ವಿಶ್ವ ಪ್ರಸಿದ್ಧ ಬೇಲೂರು ಪಟ್ಟಣದ ಶ್ರೀ ಚೌಡೇಶ್ವರಿ ಅಮ್ಮನವರಿಗೆ ಆಷಾಢ ಮಾಸ ಮೂರನೇ ಶುಕ್ರವಾರದ ಹಿನ್ನೆಲೆಯಲ್ಲಿ ಮಾಂಗಲ್ಯ ದ್ರವ್ಯ ಬಳೆಗಳಿಂದ ವಿಶೇಷ ಅಲಂಕಾರ ನಡೆಸಲಾಯಿತು. ಆಷಾಢ ಮಾಸದ ಮೂರನೇ ಶುಕ್ರವಾರದ ಹಿನ್ನೆಲೆಯಲ್ಲಿ ಪ್ರವಾಸಿ ತಾಣ ಬೇಲೂರು ಪಟ್ಟಣದ ದೇವಂಗ ಬೀದಿ ಶ್ರೀ ಚೌಡೇಶ್ವರಿ ಅಮ್ಮನವರಿಗೆ ಇಲ್ಲಿನ ಭಕ್ತರು ಹಾಗೂ ಮಹಿಳಾ ಭಜನಾ ತಂಡದಿಂದ ಮಾಂಗಲ್ಯ ದ್ರವ್ಯ ಬಳೆಗಳಿಂದ ಅಲಂಕಾರವನ್ನು ನಡೆಸಿ ಭಕ್ತರು ಸಂತೋಷಪಟ್ಟರು. ಅಮ್ಮನವರ ದರ್ಶನಕ್ಕೆ ನೂರಾರು ಭಕ್ತರು ಬಂದು ಧನ್ಯರಾದರು. ಬಂದ ಭಕ್ತರಿಗೆ ತೀರ್ಥ ಪ್ರಸಾದ ನೀಡಲಾಯಿತು. ಹಿಂದೂ ಸಂಪ್ರದಾಯದಲ್ಲಿ ಆಷಾಢ ಮಾಸವೆಂದರೆ ಯಾವುದೇ ಮಂಗಳ ಕಾರ್ಯಕ್ಕೆ ಅಶುಭ ಎನ್ನುವ ವಾಡಿಕೆ ಬೆಳೆದುಕೊಂಡು ಬಂದಿದೆ. ಆದರೆ ಆಷಾಢ ಮಾಸದಲ್ಲಿಯೇ ಶಕ್ತಿ ದೇವತೆಗಳು ಭಕ್ತರಿಗೆ ಇಷ್ಟಾರ್ಥಗಳನ್ನು ಕರುಣಿಸುತ್ತವೆ ಎಂಬ ನಂಬಿಕೆಯಿಂದಲೇ ನಾಡಿನ ಅಧಿದೇವತೆ ತಾಯಿ ಚೌಡೇಶ್ವರಿ ಅಮ್ಮನವರಿಗೆ ಆಷಾಢದ ನಾಲ್ಕು ಶುಕ್ರವಾರ ವಿಶೇಷ ಪೂಜೆ ನಡೆಸುತ್ತಾರೆ. ಅಂತೆಯೇ ಶಿಲ್ಪಕಲೆಗಳ ನಾಡು ಚನ್ನಕೇಶವ ಬೀಡಿನ ದೇವಾಂಗ ಬೀದಿಯಲ್ಲಿ ಶ್ರೀ ಚೌಡೇಶ್ವರಿ ಅಮ್ಮನವರಿಗೆ ಪ್ರತಿ ಆಷಾಢ ಮಾಸ, ನವರಾತ್ರಿ, ವರಲಕ್ಷ್ಮಿ ಹಬ್ಬ ಹರಿದಿನಗಳಲ್ಲಿ ವಿಶೇಷ ಪೂಜೆ ಮತ್ತು ಧಾರ್ಮಿಕ ಕಾರ್ಯಕ್ರಮವನ್ನು ಅತ್ಯಂತ ಭಕ್ತಿ ಭಾವದಿಂದ ನಡೆಸುತ್ತಾ ಬಂದಿದ್ದಾರೆ. ತಾಲೂಕು ದೇವಾಂಗ ಸಂಘ ಗೌರವಾಧ್ಯಕ್ಷ ಗಿರೀಶಪ್ಪ ಶೆಟ್ಟಿ ಹಾಗೂ ಸಂಘದ ಅಧ್ಯಕ್ಷ ವಸಂತ್ ಶೇಖರ್ ಇತ್ತೀಚಿನ ದಿನದಲ್ಲಿ ದೇಗುಲದ ಸಮಗ್ರ ಅಭಿವೃದ್ಧಿಗೆ ತಮ್ಮದೇ ಆದ ಕೊಡುಗೆ ನೀಡುವ ಜೊತೆಗೆ ಬೃಹತ್ ಕಲ್ಯಾಣ ಮಂಟಪವನ್ನು ಭಕ್ತರ ಸಹಕಾರದಿಂದ ನಿರ್ಮಿಸಲು ಮುಂದಾಗಿದ್ದಾರೆ. ಇಂತಹ ದೇಗುಲ ಬೇಲೂರಿಗೆ ಶಕ್ತಿ ದೇವತೆಯ ಕೇಂದ್ರವಾಗಿದ್ದು ನೂರಾರು ಭಕ್ತರು ದರ್ಶನ ಪಡೆಯುತ್ತಿದ್ದಾರೆ. ತಾಯಿ ಚೌಡೇಶ್ವರಿ ಅಮ್ಮನವರು ಸಕಲ ಭಕ್ತರಿಗೆ ಉತ್ತಮ ಮಳೆ ಬೆಳೆ ನೀಡುವ ಜೊತೆಗೆ ಆರೋಗ್ಯವನ್ನು ಪಾಲಿಸಲಿ ಎಂದು ಪ್ರಾರ್ಥನೆ ನಡೆಸಲಾಗಿದೆ ಎಂದು ಗೌರವಾಧ್ಯಕ್ಷ ಗಿರಿಯಪ್ಪ ಶೆಟ್ಟಿ ಹೇಳಿದರು. ಚೌಡೇಶ್ವರಿ ಅಮ್ಮನವರ ಭಜನಾ ಮಂಡಳಿ ಪದಾಧಿಕಾರಿಗಳಾದ ಲಕ್ಷ್ಮೀ ದಾಕ್ಷಾಯಿಣಿ ಮತ್ತು ವೀಣಾ ರವೀಂದ್ರ ಮಾತನಾಡಿ, ಮಂಗಳದ್ರವ್ಯ ಎಂದರೆ ಅರಿಶಿಣ, ಕುಂಕುಮ, ಹೂವು, ಗಂಧ, ಅಕ್ಷತೆ, ಬಳೆ, ರಂಗೋಲಿ, ಧೂಪ, ದೀಪ, ತೋರಣ ಇತ್ಯಾದಿಗಳ ಒಳಗೊಂಡಂತೆ ದೇವಿಗೆ ಪೂಜೆಗಳನ್ನು ನಡೆಸುತ್ತಾ ಬಂದಿದ್ದು, ಅದರಲ್ಲಿ ಪ್ರಮುಖವಾಗಿ ಇಲ್ಲಿನ ಶ್ರೀ ಚೌಡೇಶ್ವರಿ ಅಮ್ಮನವರಿಗೆ ನೀಲಿ, ಹಳದಿ, ಕೆಂಪು, ಹಸಿರು ಬಣ್ಣ ಬಣ್ಣದ ಬಳೆಗಳಿಂದ ಅಲಂಕಾರಗೊಳಿಸಲಾಗಿದೆ. ಪ್ರತಿ ಆಷಾಢ ಮಾಸ ನಾಲ್ಕು ಶುಕ್ರವಾರ ಬಗೆ ಬಗೆ ಅಲಂಕಾರದಿಂದ ಶಕ್ತಿ ದೇವತೆ ಚೌಡೇಶ್ವರಿ ಭಕ್ತರಿಗೆ ದರ್ಶನ ನೀಡುತ್ತಿದ್ದು, ಮುಂದಿನ ವರಲಕ್ಷ್ಮಿ ಹಬ್ಬದ ದಿನ ವಿಶೇಷ ಅಲಂಕಾರ ಮಾಡಲಾಗುತ್ತದೆ. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದರ್ಶನ ಪಡೆದು ಧನ್ಯರಾಗಬೇಕು ಎಂದರು.
ಮಾಡಿಕೊಟ್ಟಿದ್ದಾರೆ. ಬಳೆ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಮತ್ತು ಮುಂದಿನ ವಾರ ನಮ್ಮ ಯುವಕರು, ನಮ್ಮ ಸಮಾಜದ ಯುವಕರುಗಳು ತುಂಬ ಚೆನ್ನಾಗಿ ಮಾಡೋಕ್ಕೆ ಮನಸ್ಸಿಟ್ಕೊಂಡು ಮಾಡ್ತಾ ಇದ್ದಾರೆ. ಮುಂದಿನ ವಾರನೂ ಚೆನ್ನಾಗಿ ನಡೆಯುತ್ತೆ. ಇದರ ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬನೂ ಮೂವತ್ತ್ಮೂರನೇ ವರ್ಷದ್ದು ಅಮ್ಮನವ್ರು ಹುಟ್ಟಿದ ಹಬ್ಬದ ದಿವಸದ ವರಮಹಾಲಕ್ಷ್ಮಿ ಹಬ್ಬನೂ ಚೆನ್ನಾಗಿ ಮಾಡಬೇಕು ಅಂತ ನಮ್ಮ ಸಮಾಜದವ್ರು ತೀರ್ಮಾನಿಸ್ತಾರೆ. ಎಲ್ಲ ಭಕ್ತಾದಿಗಳು ಬರಲಿ ಅಂತ ನಾವು ಹಾರೈಸ್ತೀವಿ. ಮತ್ತು ಪತ್ರಕರ್ತರು ಬಂದು ಇಲ್ಲಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನೀವು ಆಗಮಿಸಿ ನಮಗೆ ಸಹಕಾರ ಕೊಟ್ಟಿದ್ದಕ್ಕೆ ನಮ್ಮ ಸಂಘದ ಪರವಾಗಿ ಧನ್ಯವಾದ. ನಮ್ಮ ತಾಯಿ ನಿಮ್ಮನೇಲಿ ವಾಸ ಮಾಡಿ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀವಿ.
ಆ, ಇದು ನಾನು ದಾಕ್ಷಾಯಿಣಿ ಅಂತ ನನ್ನ ಹೆಸರು. ಇವತ್ತು ಚೌಡೇಶ್ವರಿ ಭಜನಾ ಮಂಡಳಿಯವರಿಂದ ಅಮ್ಮನವರಿಗೆ ಬಳೆ ಅಲಂಕಾರ ಸೇವೆ. ಬಳೆ ಅಂದ್ರೆ ಅದು ಶಕ್ತಿಯ ಪ್ರತೀಕ, ಮುತ್ತೈದೆತನದ ಪ್ರತೀಕ ಮತ್ತು ಹೆಣ್ಮಕ್ಳಿಗೆ ಒಂದು ಅದು ಶಕ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಆ ಶಕ್ತಿಯ ಪ್ರತೀಕವಾಗಿ ಬಳೆ ಅಲಂಕಾರ ಅಮ್ಮನವರಿಗೆ, ಅಮ್ಮನವ್ರಿಗೂ ಬಳೆ ಅಲಂಕಾರ, ಭಕ್ತಾದಿಗಳು ಕೂಡ ಅಮ್ಮನವರಿಗೆ ಅಲಂಕಾರ ನೋಡಿ ಖುಷಿ ಪಟ್ಟಿದ್ದಾರೆ. ತಾಯಿ ಚೌಡೇಶ್ವರಿ ಬರುವಂತ ಬ- ಪ್ರತಿಯೊಬ್ಬರು ಭಕ್ತರಿಗೂ ಕೂಡ ಆಶೀರ್ವಾದ ಮಾಡ್ಲಿ ಅಂತ ನಮ್ಮ ಭಜನೆ ಸಂಘದಿಂದ ಪರವಾಗಿ ನಾನು ಕೇಳ್ಕೊಳ್ತೇನೆ.
ಈ ಸಂದರ್ಭದಲ್ಲಿ ಭಜನಾ ಮಂಡಳಿ ಶೀಲಾ, ಲಕ್ಷ್ಮಿ, ಸುಧಾ, ಜ್ಯೋತಿ, ತುಳಸಿ ಮತ್ತು ವಿಜಯ್ ಇನ್ನು ಮುಂತಾದವರು ಇದ್ದರು. Ganesh, TV forty six news Kannada, Belur.
You are watching T V forty-six News Kannada.